ನಮಸ್ಕಾರ ಬಂಧುಗಳೇ, ಚಂದ್ರು ಸಮಾಜ ಸೇವಕರು ತುಮಕೂರಿಂದ. ಇಲ್ಲಿ ನಾನು ತೋರಿಸ್ತಾ ಇರೋದು ಮಧುಗಿರಿ, ತುಮಕೂರು ಜಿಲ್ಲೆ ಮಧುಗಿರಿ. ಇಲ್ಲಿ ಏನೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ ನಾವು. ಇಲ್ಲಿ ನೋಡಿ, ತುಂಬ ದೊಡ್ಡ ಮಟ್ಟದಲ್ಲಿ ಮಳೆ ಶುರುವಾಯಿತು. ಈಗ ಒಂದು ಎಂಟು ಐವತ್ತು ಐವತ್ತೈದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತಾ ಇತ್ತು. ಈಗ ದೊಡ್ಡ ಮಳೆ. ಈ ಭಾಗದ ಜನ ಪುಣ್ಯ ಮಾಡಿದರು ನೋಡಿ, ಇಷ್ಟೆಲ್ಲ ಮಳೆ ಆದರೆ ಎಷ್ಟು ಸಂತೋಷವಾಗಿರ್ತಾರೆ ಅನ್ನೋದನ್ನ ಇಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಇದು ರಿಯಾಲಿಟಿ ಮಳೆ ಬರ್ತಾ ಇರೋದು ನೋಡಿರಿ. ಇದು ತುಂಬ ಚೆನ್ನಾಗಿ ಆಗ್ತಾ ಇದೆ ಮಳೆ. ನೋಡಿ ನೋಡಿ ಮಳೆ ಬರ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ ಬಂಧುಗಳೇ. ತುಮಕೂರಿನ ಕಾರ್ಯಕ್ರಮದಿಂದ ಕಾರ್ಯಕ್ರಮಕ್ಕೋಸ್ಕರ ಇಲ್ಲೂ ತುಂಬ ಜನ ಬಂದಿದ್ದಾರೆ. ಆಮೇಲೆ ಈ ಕಡೆ ಅರಸೀಕೆರೆ ಕಡೆಯಿಂದ ಎಲ್ಲ ಬಂದಿದ್ದಾರೆ. ಅವರಿಗೆಲ್ಲ ಒಳ್ಳೇದಾಗಲಿ. ತಂಪಾಗಿದ್ದಾರೆ ಜನ ಇವತ್ತಿನ ಮಟ್ಟದಲ್ಲಿ ಎಲ್ಲ ತಂಪಾಗಿದ್ದಾರೆ. ಏನು ಬೆಳಿಗ್ಗೆವರೆಗೂ ಬರುತ್ತೆ ಸರ್, ರಾತ್ರಿ ಎಲ್ಲ ಹಿಡಿಯುತ್ತೆ ಮಳೆ. ಹಿಡೀಲಿ, ಪರವಾಗಿಲ್ಲ. ದೇಶದಲ್ಲಿ ಮಳೆ ಇಲ್ಲ ಅಂತಂದರೆ ಏನೂ ಆಗಲ್ಲ. ಮಳೆ ಬೆಳೆ ಇದ್ರೇ ಎಲ್ಲ ದೇಶದಲ್ಲಿ ಇರಲಿಕ್ಕೆ ಹೋಗ್ಲಿಕ್ಕೆಲ್ಲ ಬದುಕಲಿಕ್ಕೆಲ್ಲ ಕಾರಣ ಆಗುತ್ತೆ. ಭಾಳ ಚೆನ್ನಾಗಿ ಆಗ್ತಾಯಿದೆ ಮಳೆ, ಸೂಪರ್, ಭಾಳ ಚೆನ್ನಾಗಿ ಆಗ್ತಾಯಿದೆ ನೋಡಿರಿ. ಈ ಮಳೆ ಜಲ ಎಲ್ಲ ತಾಯಿ ಸಮಾನ. ಭೂಮಿ ತಾಯಿ ಕುಡಿತಾಳೆ, ಭೂಮಿ ತಾಯಿ ಕುಡಿದು ನಮಗೆ ವರ್ಷವಿಡೀ ನಮಗೆ ಆ ತಾಯಿ ನೀರು ಕೊಡ್ತಾಳೆ. ಆ ತಾಯಿಯು ಕೂಡ ನಮಸ್ಕಾರ ಹೇಳಬೇಕು, ಮರ ಗಿಡಗಳಿಗೆ ನಮಸ್ಕಾರ ಹೇಳಬೇಕು, ಪ್ರಾಣಿ ಪಕ್ಷಿಗಳಿಗೆ ನಮಸ್ಕಾರ ಹೇಳಬೇಕು. ಯಾಕೆಂದರೆ ಅವರ ಮರೆಯಲ್ಲಿ ನಾವು ಜೀವನ ಮಾಡ್ತಾ ಇರೋದು, ನಮ್ಮಿಂದ ನೇರವಾಗಿ ಯಾವುದೇ ಕಾರಣಕ್ಕೂ ನಾವು ಮಾಡ್ತಾ ಇಲ್ಲ. ಯಾರೂ ತಪ್ಪು ತಿಳ್ ತಿಳಿದುಕೊಳ್ಳಬೇಡಿ. ನಾವು ಪ್ರಾಣಿ ಪಕ್ಷಿಗಳು ಮರ ಗಿಡಗಳ ಆಧಾರವನ್ನು ಇಟ್ಟುಕೊಂಡು ಮಾತ್ರ ನಾವು ಜೀವನ ಮಾಡ್ತಾಯಿದ್ದೀವಿ. ನಮ್ಮಿಂದ ನಾವು ಮಾಡ್ತೀವಿ ಯಾವುದೇ ಕಾರಣಕ್ಕೂ ನಾವು ಹೊಂದ್ಕೊಂಬಾರ್ದು ಬಂಧುಗಳೇ, ಅದು ತಪ್ಪಾಗುತ್ತೆ. ಏಕೆಂತಂದರೆ ನಮ್ಮಲ್ಲಿ ಏನು ಶಕ್ತಿ ಇಲ್ಲ, ಮಾನವನವನು ಶಕ್ತಿ ಏನಿಲ್ಲ, ಅವನು ಶಕ್ತಿಯನ್ನೆಲ್ಲ ಕಳ್ಕೊಂಡ್ಬಿಟ್ಟಿದ್ದೀವಿ. ಏಕೆಂತಂದರೆ ಇವತ್ತಿನ ಪರಿಸ್ಥಿತಿ ಗೊತ್ತಿದೆ, ಭ್ರಷ್ಟಾಚಾರ ಮತ್ತೊಂದು ಇನ್ನೊಂದು ಎಲ್ಲ ಮಾಡ್ತಾರೆ. ಆದರೆ ಪ್ರಾಣಿ ಪಕ್ಷಿಗಳು ಯಾವುದೇ ಕಾರಣಕ್ಕೂ ಏನು ಮಾಡಲ್ಲ. ಅವ್ರದ್ದೇ ಆಗಿರೋ ಒಂದು ಟೀಮ್ ಇರುತ್ತೆ, ಆ ಟೀಮ್ನಲ್ಲೇ ಜೀವನ ಮಾಡಲಿಕ್ಕೆ ಇಷ್ಟಪಡ್ತೀವಿ. ನೋಡಿ, ಒಂದು ಗುಬ್ಬಚ್ಚಿ ನೋಡಿ, ಒಂದು ಯಾವತ್ತೂ ಹೋಗಲ್ಲ, ನೂರಾರು ಸೇರ್ಕಂತವೆ, ಹತ್ತಾರು ಸೇರ್ಕಂತವೆ. ಕಾಗೆಗಳು ಹತ್ತಾರು ಸೇರ್ಕಂತವೆ, ನೂರಾರು ಸೇರ್ಕಂತವೆ. ಯಾವುದೇ ಪ್ರಾಣಿ ಪಕ್ಷಿ ಆಗಲಿ, ಈಗ ಚಿಟ್ಟೆಗಳು ಅವು ಇರ್ತವೆ, ನಾಲ್ಕೈದು ಇರ್ತವೆ. ಹಂಗಾಗಿ ಮಾನವ ಜನ್ಮನೇ ಬೇರೆ, ಪ್ರಾಣಿ ಪಕ್ಷಿಗಳ ಜೀವನನೇ ಬೇರೆ, ಜನ್ಮನೂ ಕೂಡ ಬೇರೆ ಆಗಿರುತ್ತೆ. ಹಾಗಾಗಿ ನಾವೆಲ್ಲ ಒಳ್ಳೆಯದನ್ನು ಬಯಸೋಣ. ನಮ್ಮ ಜನರಿಗೆ ಎಲ್ರಿಗೂ ಒಳ್ಳೆಯದಾಗಲಿ. ಮಧುಗಿರಿಗೆ ಬೆಳಕೆರೆವರೆಗೂ ಚೆನ್ನಾಗಿ ಮಳೆ ಬರಲಿ, ಜನ ತಂಪಾಗಿರಲಿ, ಜನಗಳಿಗೆ ಆಗಲಿ ಪ್ರಾಣಿ ಪಕ್ಷಿಗಳಿಗೆ ಯಾವ ತೊಂದರೆ ಆಗಬಾರ್ದೆಂದು ನಾನು ಆ ದೇವರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ.